Hello everyone, welcome back to my channel. Hi ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನ. ಈ ಬಿಸಿಲಲ್ಲಿ ನಾವು ಹೊರಗಡೆ ಹೋದ್ರೆ ಮುಖ ಅಂತ ಫುಲ್ ಟ್ಯಾನ್ ಆಗತ್ತೆ. ಆ ಮನೆಗೆ ಬಂದ ತಕ್ಷಣನೇ ಫುಲ್ ಬೇಜಾರಲ್ಲೇ ಇರ್ತೀವಿ, ಏನಪ್ಪ ಇಷ್ಟು ಟ್ಯಾನ್ ಆಯ್ತು ಅಂತ. ಹಾಗಾಗಿ ನನ್ನ ಹತ್ರ ಒಂದು ಸೊಲ್ಯೂಷನ್ ಇದೆ. ಏನಪ್ಪಾ ಅಂತಂದ್ರೆ ಮನೆಯಲ್ಲೇ ಯೂಸ್ ಮಾಡುವಂತಹ ಪದಾರ್ಥಗಳಿಂದ ನಮ್ಮ ಒಂದು ಫೇಸ್ ನ ಗ್ಲೋ ಮಾಡ್ಕೊಳ್ಳೋಕೆ ಒಂದು ನನ್ನ ಹತ್ರ ಒಂದು ಐಡಿಯಾ ಇದೆ. ಏನಂತೀರಾ? One minute. S, tomato ಇದು ಎಲ್ಲಾರ ಮನೇಲೂ ಇದೆ ಅಂತ ನಾನು ಅನ್ಕೋತೀನಿ. ಈ ಟೊಮೊಟೊದಿಂದ ಏನಾಗತ್ತೆ, ನಮ್ಮ ಫೇಸ್ ಫುಲ್ ಗ್ಲೋ ಆಗತ್ತೆ. ಹೇಗೆ ಅಂತ ಅಂದ್ರೆ ಇದು ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ನಾಲ್ಕು ಸ್ಟೆಪ್ ನ ನಾವು ಫಾಲೋ ಅಪ್ ಮಾಡಿದ್ರೆ ನಮ್ಮ ಮುಖದಲ್ಲಿರುವಂತಹ ಟ್ಯಾನು ಮತ್ತೆ dark circle ಇವೆಲ್ಲಾನು ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡ್ಬೋದು. ವೀಕ್ಲಿ ಟೂ ಟೈಮ್ಸ್ ಇದನ್ನ ಅಪ್ಲೈ ಮಾಡೋದ್ರಿಂದ ನಮ್ಮ ಫೇಸ್ ಕಂಪ್ಲೀಟ್ ಆಗಿ ಗ್ಲೋ ಇರುತ್ತೆ. ಬನ್ನಿ ಸ್ಟಾರ್ಟ್ ಮಾಡೋದು. ಟೊಮೊಟೊ ಹೋಳ್ನ ನಾವು ಕಟ್ ಮಾಡಿ ಇಟ್ಕೊಳ್ಳೋದ. ಈ ಟೊಮೊಟೊ ಹೋಳ್ಗೆ ಮನೆಯಲ್ಲಿರುವಂತ ಸಕ್ಕರೆ, ಎಲ್ಲಾರ ಮನೆಯಲ್ಲೂ ಸಕ್ಕರೆ ಇದೆ ಅಂತ ಅನ್ಕೋತೀನಿ. ಅದಕ್ಕೆ ಏನ್ ಮಾಡಿ, ಆ ಟೊಮೊಟೊನ ಡಬ್ ಮಾಡಿ ಡಬ್ ಮಾಡಿ ಏನ್ ಮಾಡ್ಬೇಕು, ಹಚ್ಕೋಬೇಕು. ಹಚ್ಕೊಂಡ್ ಆದ ನಂತರ ನೀವ್ ಏನ್ ಮಾಡಿ, ಸ್ಕ್ರಬ್ ಮಾಡಿ, ಸಾಫ್ಟ್ ಆಗಿ ಸ್ಕ್ರಬ್ ಮಾಡಿ. ಕೆಳಗಡೆಗೆ ಚೆಲ್ತಾ ಇರತ್ತೆ. ಆ ಬೆಸ್ಟ್ ಒಂದು ಪ್ಲೇಟ್ ಆರ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ಕೆಳಗಡೆಗೆ ಏನಾದ್ರೂ ಮನೆ ಹತ್ರ, ಚಿನ್ನ ಹತ್ರ, ಮತ್ತೆ ಇದನ್ನ ನಾವು ಕತ್ತತ್ರ ಎಲ್ಲಾನು ನಾವು ಇದ್ ಮಾಡ್ಕೋಬಹುದು, ಸ್ಕ್ರಬ್ ಮಾಡ್ಬೋದು. ಇದ್ರ ರಸ ಬಿಡಗಂಟನು ಒಂದು ತರ್ಟಿ ಸೆಕೆಂಡ್ಸ್ ವೇಟ್ ಮಾಡಿ ವೇಟ್ ಮಾಡಿ ಜಸ್ಟ್ ಸ್ಕ್ರಬ್ ಮಾಡಿ. ಓಕೆ, ಸ್ಕ್ರಬ್ ಮಾಡಿ ಆದ್ಮೇಲೆ ಏನ್ ಮಾಡಿ, ವೇಟ್ ಮಾಡಿ. ಸೊ ಏನಪ್ಪಾ ನಿಮ್ ಟೊಮೊಟೊ ವೇಸ್ಟ್ ಆಯ್ತು ಅಂತ ಅನ್ಕೊಂಡಿದೀರಾ? ಖಂಡಿತವಾಗ್ಲೂ ವೇಸ್ಟ್ ಆಗಲ್ಲ. ಇದಕ್ಕೆ ಇನ್ನೊಂದು ಹ್ಯಾಡ್ನ ನೀವು ಮಾಡ್ಬೇಕಾಗತ್ತೆ. ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ, ವೇಟ್ ಮಾಡಿ. ಹನಿ ವೇಸ್ಟ್ ಆಗಿದೆ ಅಂತ ಅನ್ಕೋಬೇಡಿ. ಈ ಟೊಮೊಟೊಗೆ ಏನ್ ಮಾಡಿ, ಒಂದು ಸ್ಪೂನ್ ಆಗೋಷ್ಟು ಹನಿನ ಮಿಕ್ಸ್ ಮಾಡ್ಕೊಳ್ಳಿ. ಜಸ್ಟ್ ಒಂದು ಸ್ವಲ್ಪ ಹನಿನ ಫುಲ್ ಟೊಮೊಟೊಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ರಲ್ಲ, then ಇದನ್ನ ನೀವು ಏನ್ ಮಾಡೋದು ಅಂದ್ರೆ ಫೇಸ್ಗೆ ಮಸಾಜ್ ಮಾಡಿ, ಸಾಫ್ಟ್ ಆಗಿ ಮಾಡಿ. ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ಟೇಸ್ಟ್ ಮಾಡಕ್ ಹೋಗ್ಬೇಡಿ. ಜಸ್ಟ್ ಮಸಾಜ್ ಮಾಡಿ ಸಾಫ್ಟ್ ಆಗಿ. ಮತ್ತೆ ನೆಕ್ಕು, ಕತ್ತು ಕಡೆ, ಬ್ಯಾಕ್ ಸೈಡ್ ಎಲ್ಲ ನಾವು ಮಾಡ್ಬೋದು. ಬಟ್ ಫೇಸ್, ಮೂಗು ನನಗೆ ಮೇನ್ ಏನಪ್ಪಾ ಅಂದ್ರೆ ಇಲ್ಲೇನೆ dark circle ಜಾಸ್ತಿ ಇರುತ್ತಲ್ಲ, ಇದೆಲ್ಲ ನಾವು ಮನೇಲೆ ಮಾಡ್ಬೋದು. ಮನೇಲಿ ಪ್ರತಿನಿತ್ಯ ನಾವು ಟೊಮೊಟೊ ಯೂಸ್ ಮಾಡ್ತಾ ಇರ್ತೀವಿ, ಸಕ್ಕರೆನೂ ಯೂಸ್ ಮಾಡ್ತಾ ಇರ್ತೀವಿ, ಹನಿನೂ ಯೂಸ್ ಮಾಡ್ತಾ ಇರ್ತೀವಿ.
ಇದನ್ನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಫೇಸು ತುಂಬಾನೇ ಗ್ಲೋ ಆಗತ್ತೆ. ಮತ್ತೆ ಬ್ಯೂಟಿ ಪಾರ್ಲರ್ಗೆ ಹೋಗೋ ನೆಸೆಸಿಟಿನೇ ಇರಲ್ಲ. ಏನೋ ಎಮರ್ಜೆನ್ಸಿ ಫಂಕ್ಷನ್ ಬಂತು ಅಂದ್ರೆ ನಾವು ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು, ಅದು ರಿಸಲ್ಟ್ ಕೊಡೋದು ತುಂಬಾನೇ ಲೇಟ್ ಆಗತ್ತೆ. ಹಾಗಾಗಿ ನಾವೇನೆ ಮನೇಲೇ ಇದ್ದ ಹೋಮ್ ಮೇಡ್ ಫೇಸ್ ಗ್ಲೋನ ನಾವು ಯಾವ ರೀತಿ ಮಾಡ್ಕೊಳ್ಳೋದನ್ನೆಲ್ಲ ನಾವು ಮನೇಲೆ ಕಲ್ತ್ಕೊಂಡ್ರೆ ಆ ಓಕೆ, ನಮ್ಗೊಂದ್ ಸ್ವಲ್ಪ ಸಮಾಧಾನ ಆಗತ್ತೆ. ಮನೇಲಿ ಟ್ರೈ ಮಾಡಿ ಒಂದ್ ಹತ್ತು ನಿಮಿಷ, ಒಂದು ಐದು ನಿಮಿಷ ನಮ್ ಟೈಮು ಇದು ಆಗಲ್ಲ. ಟಿವಿ ನೋಡ್ತಾನು ಸಹ ನಾವು ಇದನ್ನ ಮಾಡ್ಕೋಬಹುದು. ಜಸ್ಟ್ ಸ್ಕ್ರಬ್ ಮಸಾಜ್ ಆಯ್ತಾ? ಮಸಾಜ್ ಆದ್ಮೇಲೆ ನೆಕ್ಸ್ಟ್ ಎಲ್ಲಾರ ಮನೇಲಿ ಕಾಫಿ ಪುಡಿ ಇದೆ ಅಲ್ಲ, ಓಕೆ, ಯಾವ್ದೇ ಕಾಫಿ ಪುಡಿ ಆದ್ರೂ ಓಕೆನೆ. ಸೊ ಕಾಫಿ ಪುಡಿ ತಗೊಂಡ್ ಬನ್ನಿ. ಕಾಫಿ ಪುಡಿನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಆ ರಸ ಏನಿದೆ ಅದಕ್ಕೆ ಮಿಕ್ಸ್ ಮಾಡ್ಕೊಂಡು ಸ್ಕ್ರಬ್ ಮಾಡಿ, ಎಲ್ಲೆಲ್ಲಿದೆ ಆ ಪಾಯಿಂಟ್ ಎಲ್ಲ ಸ್ಕ್ರಬ್ ಮಾಡಿ. ನನಗಂತೂ ಇದು ಬೆಸ್ಟ್ ರಿಸಲ್ಟ್ ನೇ ಕೊಟ್ಟಿದೆ ಅಂತಾನೆ ಹೇಳ್ತೇನೆ. ನಾನು ಎಲ್ಲಾರ ಹೊರಗಡೆ ಹೋಗಿ ಬಂದ್ಮೇಲೆ ನಾನು ತುಂಬಾನೇ ಟ್ಯಾನ್ ಆಗಿರೋದು ನನ್ನ ಮುಖನ ನಾನೇ ನೋಡ್ಕೊಳಕ್ಕಾಗಲ್ಲ, ಆ ತರ ಹೋಗ್ತೀನಿ. ಹಾಗಾಗಿ ನಾನು ಈ ಒಂದು ಹೋಮ್ ಮೇಡ್ ನ ರೆಸಿಪಿ, ಈ ಹೋಮ್ ಮೇಡ್ ಏನಿದೆ ಈ ಒಂದು ಟಿಪ್ಸ್ ನಾನು ಯೂಸ್ ಮಾಡ್ತೀನಿ. ಈ ವಿಡಿಯೋನ ಇಲ್ಲಿ ಗಂಟ ನೋಡಿದೀರಾ ಅಂತ ಅಂದ್ರೆ I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಕಂಟಿನ್ಯೂ ಮಾಡ್ಬೇಕು ಅಂದ್ರೆ ಹಾಗೇನೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಲೈಕ್ ಬಟನ್ ನ ಕ್ಲಿಕ್ ಮಾಡಿ ಮುಂದೆ ನೋಡಿ. ಇನ್ನೂ ತುಂಬಾನೇ ಟಿಪ್ಸ್ಗಳನ್ನ ನಾನು ನಿಮ್ಗೆ ತರ್ತೇನೆ. ನನಗೆ ಗೊತ್ತಿರುವಂತಹ ಒಂದು ಅಷ್ಟು ಟಿಪ್ಸ್. ಇದೇನ್ ಮಾಡಿ ಅಂದ್ರೆ ಸ್ಕ್ರಬ್ ಮಾಡಿ, ಫುಲ್ ಫೇಸ್ ತುಂಬಾ ಸ್ಕ್ರಬ್ ಮಾಡಿ. ಸ್ಕ್ರಬ್ ಆದ್ಮೇಲೆ ಏನ್ ಮಾಡಿ, ಸ್ಟಾಪ್ ಮಾಡಿ. ಸ್ವಲ್ಪ ಹೊತ್ತು ಅದು ಫುಲ್ ಪ್ಯಾಕ್ ಆಗಿದೆಯಾ, ಫುಲ್ ಪ್ಯಾಕ್ ಹಾಕೊಳ್ಳಿ. ಪ್ಯಾಕ್ ಎಲ್ಲ ಆದ್ಮೇಲೆ ಡ್ರೈ ಆಗಂಟ ವೆಯ್ಟ್ ಮಾಡಿ. ಕಂಪ್ಲೀಟ್ ಆಗಿ ಅದು ಡ್ರೈ ಆಗ್ಬೇಕು. ಸೊ ಹಂಗೆಲ್ಲ ಟಚ್ ಮಾಡಕ್ ಹೋಗ್ಬೇಡಿ. ಕಂಪ್ಲೀಟ್ ಆಗಿ ಡ್ರೈ ಆಗಿ, ಯಾರೋ ಯಾರು ಭಯ ಪಟ್ಕೋಬೇಡಿ ಈ ತರ ಇದಾದ್ರೆ ಅಂತ. ಡ್ರೈ ಹಾಕ್ಬಿಟ್ಟಿದ್ದೀರಾ. ಡ್ರೈ ಎಲ್ಲ ಆದ್ಮೇಲೆ ನೆಕ್ಸ್ಟ್ ಕೋಲ್ಡ್ ವಾಟರ್ ಆಗ್ಬೋದು, ಇಲ್ಲ ಅಂದ್ರೆ ವೆಟ್ ಪೇಪರ್ ಅಲ್ಲಿ ಕ್ಲೀನ್ ಮಾಡ್ಕೊಳ್ಳಿ. ಬೆಸ್ಟ್ ಕೋಲ್ಡ್ ವಾಟರ್ ಅಲ್ಲಿ ಕ್ಲೀನ್ ಮಾಡ್ಕೊಂಡು ರಿಸಲ್ಟ್ ನಾವು ಬೇಗನೆ ನೋಡ್ಬೋದು. ಮತ್ತೆ ಈ ಟಿಪ್ಸ್ ನ ಯಾರೆಲ್ಲ ಯೂಸ್ ಮಾಡ್ತೀರಾ ಈ ವಿಡಿಯೋ ನೋಡಾದ್ಮೇಲೆ, ಹಾಗೇನೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ ಹೇಗಿತ್ತು ರಿಸಲ್ಟ್ ಅಂತ. So I am waiting you for your comments ಅಂತಾನೆ ಹೇಳ್ತೇನೆ. ಫುಲ್ಲು ಡ್ರೈ ಆದ್ಮೇಲೆ ಏನ್ ಮಾಡಿ, ವಾಶ್ ಮಾಡಿ. ಈಗ ನಾನು ವಾಶ್ ಮಾಡಿಬಿಟ್ಟು ಬಂದು ನಿಮ್ಗೆ ರಿಸಲ್ಟ್ ನ ನಾನು ಶೋ ಮಾಡ್ತೇನೆ. ನೋಡಿ, ಫೇಸ್ ನಾನು ವಾಶ್ ಮಾಡ್ಕೊಂಡೆ ವಿತೌಟ್ ಮೇಕಪ್ ನನ್ನ ಫೇಸು ಹೀಗಿದೆ. ನೋ ಫಿಲ್ಟರ್, ನಾನು ಯಾವುದೇ ರೀತಿಯಾದಂತಹ ಲೈಟ್ ನಾನು ಯೂಸ್ ಮಾಡಿಲ್ಲ. ನಾನು ಆಕ್ಚುಲಿ ನ್ಯಾಚುರಲ್ ಕಲರ್ ಇದೆ. ಮತ್ತೆ ತುಂಬಾನೇ ರಿಸಲ್ಟ್ ತುಂಬಾನೇ ಚೆನ್ನಾಗಿದೆ ನೋಡಿ. ಈ ತರ ಫೇಸ್ ನಾನು ವಾಶ್ ಮಾಡ್ಕೊಂಡ್ ಬಂದೆ, ತುಂಬಾನೇ ಗ್ಲೋ ಆಗಿ ಕಾಣಿಸ್ತಿದೆ. ಇದನ್ನ ಬೆಸ್ಟ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಆಗ್ತಿದೆ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡ್ಮೇಲೆ. ನೋಡಿ ಹೇಗಿದೆ ನನ್ನ ರಿಸಲ್ಟ್. ನೀವು ನನಗೆ ಕಾಮೆಂಟ್ ಮಾಡಿ ಹೇಗಿತ್ತು ನೀವು ಟ್ರೈ ಮಾಡಾದ್ಮೇಲೆ. Thank you.